Hello ವೀಕ್ಷಕರೇ, ಸ್ವಾತಿ Simply Kitchen ಚಾನಲ್ಗೆ ಸ್ವಾಗತ. ಇವತ್ತು ನಾನು FENUGREEK Hair Mask ಮೆಂತ್ಯ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. 2 ಸ್ಪೂನಷ್ಟು ಮೆಂತ್ಯ ತೊಗೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಓವರ್ನೈಟ್ ನೆನೆಸಿಟ್ಟಿದ್ದೀನಿ. ನಾನು ಒಂದು ದೊಡ್ಡ ಆಲೋವೆರಾ ಲೀವ್ ತೊಗೊಂಡು ಅದರಲ್ಲಿ ಅರ್ಧದಷ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟಾಗಿದೆ aloe vera gel. Fresh aloe vera ಇಲ್ಲ ಅಂದರೆ ನೀವು ಆಲೋವೆರಾ ಜೆಲ್ಲು 2 ಸ್ಪೂನಷ್ಟು ಹಾಕೊಬೋದು. ಇದನ್ನು ಎಲ್ಲ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ನಾನೊಂದು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ಮೊಸರು, ಆಲೋವೆರಾ ಮತ್ತು ಮೊಸರು, ನಿಂಬೆಹಣ್ಣು ಎಲ್ಲ ಹಾಕೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಡ್ಯಾಂಡ್ರಫ್ ಕಡಿಮೆ ಆಗೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಮತ್ತು ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ, ನಿಂಬೆಹಣ್ಣು ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಕೂದಲು ಶೈನಿಂಗ್ ಬರುತ್ತೆ, ಫ್ರೀಸಿಯಾಗಿ ಕಡಿಮೆ ಆಗುತ್ತೆ. ಇದನ್ನೆಲ್ಲ ಹಾಕಿ ನಾನು ಅರ್ಧ ನಿಂಬೆಹಣ್ಣು ಹಾಕ್ತಿದ್ದೀನಿ. ಆಫ್ಟರ್ ಡೆಲಿವರಿ ಎಲ್ಲರಿಗೂ ತುಂಬ ಹೇರ್ ಫಾಲ್ ಆಗೋದು ಆ ಥರ ಆಗ್ತಿರುತ್ತೆ. ಇದು ಯೂಸ್ ಮಾಡೋದ್ರಿಂದ ಕೂದಲು ವಾಲ್ಯೂಮ್ ಜಾಸ್ತಿ ಆಗುತ್ತೆ ಮತ್ತು ಕೂದಲು ಉದ್ದ ಬೆಳೆಯುತ್ತೆ. ಹೇರ್ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ಹೇರ್ ಡ್ಯಾಮೇಜ್ ಆಗಿದ್ದರೆ ಡ್ಯಾಂಡ್ರಫು, ಇಚ್ಚಿನೆಸ್ಸು ಎಲ್ಲ ಕಡಿಮೆ ಆಗುತ್ತೆ ಇದರಿಂದ, ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ. ಒಂದು ಮೊಟ್ಟೆ ಹಾಕ್ತಿದ್ದೀನಿ. ನಿಮ್ಮ ಹೇರ್ ಡ್ರೈ ಇದೆ ಅಂದರೆ ತುಂಬ ನೀವು ಅದು ಎಗ್ ಯೋಲ್ಕ್ನ ಹಾಕೋದು ಬೇಡ, ಯೆಲ್ಲೋ ಕಲರ್ದು, ಬರೀ ವೈಟ್ ಎಗ್ ಮಾತ್ರ ಹಾಕೊಬೋದು. ನಿಮ್ಗೆ ಎಲ್ಲೋನು ಹಾಕಿದ್ರೆ ಅಡ್ಜಸ್ಟ್ ಆಗುತ್ತೆ ಅಂದರೆ ಹಾಕೊಬೋದು. ಇದನ್ನು ಸ್ಮೂತ್ ಪೇಸ್ಟ್ ಮಾಡ್ಕೊಬೇಕೀಗ. ಪೇಸ್ಟ್ ಮಾಡಿಕೊಂಡು ಇದನ್ನು ನಾವು ಡ್ರೈ ಹೇರ್ಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ಟೈಮ್ ಇದೆ ಅಂದರೆ 1 ಅವರ್ ಬಿಡ್ಬೋದು. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಹೇರ್ನ ಪಾರ್ಟಿಷನ್ ಮಾಡಿಕೊಂಡು ಎಲ್ಲ ಬುಡದಿಂದ ಫುಲ್ಲು ಹೇರ್ ತನಕ ಹಾಕಬೇಕು. ಹಾಕಿ ಒಂದು ನಾಟ್ ಹಾಕ್ಕೊಂಡು ಹಾಫ್ ಆನ್ ಅವರ್ ಬಿಡಬೇಕು. ಹಾಕಿ ಅಪ್ಲೈ ಮಾಡಿದ್ಮೇಲೆ ಒಂದು ಹೇರ್ ಮಾಸ್ಕ್ ಹಾಕ್ಕೊಬೇಕು. ಡ್ರೈ ಆಗೋದಕ್ಕೆ ಬಿಡಬಾರ್ದು. ನೀವು ಯಾವುದು ಮಾಮೂಲಿ ಶ್ಯಾಂಪು, ಮೈಲ್ಡ್ ಶ್ಯಾಂಪು ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡಿ ಬೆಚ್ಚಗಿರೋ ನೀರಲ್ಲಿ ಹೇರ್ ವಾಶ್ ಮಾಡ್ಕೊಬೇಕು. ನಿಮಗೆ ಗೊತ್ತಾಗುತ್ತೆ ಚೇಂಜಸ್ಸು. ತುಂಬ ಸಾಫ್ಟ್ ಸಿಲ್ಕಿಯಾಗಿ ಆಗಿರುತ್ತೆ, ಹೇರ್ ಫ್ರೀಸಿನೆಸ್ ಕಡಿಮೆ ಆಗುತ್ತೆ. ನೋಡಿದವ್ರಿಗೆ ಹೇರ್ ಕೆರಾಟಿನ್ ಟ್ರೀಟ್ಮೆಂಟ್ ಮಾಡಿಸಿದಿರೇನೋ ಅನ್ನೋಷ್ಟು ಅಷ್ಟು ಶೈನಿಂಗಾಗಿ ಫ್ರೀಸಿ ಕಂಟ್ರೋಲಾಗಿ ಹೇರ್ ಇರುತ್ತೆ. ನಾನು ತೋರಿಸಿರೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರು ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.